ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಭಾರತೀಯ ಸಿರಿಧಾನ್ಯ ಸಂಶೋಧನಾ ಸಂಸ್ಥೆ ಹೈದರಾಬಾದಿಂದ ರಚಿತವಾದ ಹುಲ್ಸೂರ್ನ ಹುಲ್ಸೂರು ಸಿರಿಧಾನ್ಯ ಎಫ್ ಪಿ ಮೂಲಕ ಎಸ್ ಸಿ ಕೆಟಗರಿಗಳಿಗೆ ಟಾರ್ಪಲಿನ್ ಕೊಡುವ ಒಂದು ನಾವು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದರ ಮೂಲಕ ಇಲ್ಲಿ ನಮ್ಮ ಬಸವ ಕಲ್ಯಾಣ ಹತ್ರ ಇರುವ ಕಿಟ್ಟಾ ಗ್ರಾಮದ ಆ, ರೈತರಿಗೆ ನಾವು ಇಲ್ಲಿ ಟಾರ್ಪಲಿನ್ ಅನ್ನು ಕೊಡೋ ವ್ಯವಸ್ಥೆ ಮಾಡಿದ್ವಿ. ಅವರಿಗೆ ಕೊಡೋದ್ರ ಮೂಲಕ ಇಲ್ಲಿ ನಾವು ಏನಂತಂದ್ರೆ ಪ್ರೋತ್ಸಾಹ ಮಾಡ್ತಾ ಇದ್ವಿ. ಧನ್ಯವಾದಗಳು.
ಬಂಧುಗಳೇ, ಇಂದು ಬಸವ ಕಲ್ಯಾಣ ತಾಲೂಕಿನ ಬಸವ ಕಲ್ಯಾಣ ತಾಲೂಕಿನ ಹುಣಸೂರು ಕ್ಷೇತ್ರ ಹಾಗೂ ಬಸವ ಕಲ್ಯಾಣ ಎಲ್ಲ ಗ್ರಾಮದ ರೈತರಿಗೆ ಒಂದು ಏನಿದು ರೈತರಿಗೆ ತಾಕತ್ತು ಕೊಡೋದು ಒಂದು ಒಳ್ಳೆಯ ಕೆಲಸ ಅಶೋಕ್ ಸರ್ ಅವರು ಮಾಡಿದ್ದಾರೆ. ಅವರಿಗೆ ಎಲ್ಲ ರೈತರ ಪರವಾಗಿ ಹಾಗೂ ನನ್ನ ಪರವಾಗಿ ನಾನು ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ರೈತರಿಗೆ ಏನಪ್ಪ ಅಂದ್ರೆ ಮುಂದೆ ಬರೋ ಯಾವೇ ವ್ಯವಸ್ಥೆ ಇದ್ರೂ ಕೂಡ ಅವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈಗ ಒಂದು ವರ್ಷ ಹಿಡಿದು ಅವರಿಗೆ ಪರಿಚಯ ಇದ್ದೀನಿ. ನನಗೆ ಹೋದ ವರ್ಷದಲ್ಲಿ ನನಗೆ ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ ಅವರು. ನಮಗೆ ಹೊಲ್ದಾಗ ಏನಪ್ಪ ಅಂದ್ರೆ ದವಾ ಹೊಡ್ಲಿಕ್ಕೆ ಯಾವ್ಯಾವ್ದು ಯಾವ ಟೈಮಿಗೆ ಬೇಕಂಬೋದು ಕರೆಕ್ಟಾಗಿ ಹೇಳಿದ ಮೇಲೆ ನಾನು ಒಂದು ಎಕರೆದಾಗ ಏಳು ಪ್ಯಾಕೆಟ್ ಇದು ತೆಗ್ದೀನಿ ಸರ್ ತೊಗರಿ ಹೋದ ಸಲ. ಅದ್ರಾಗ ಏನಪ್ಪ ಅಂದ್ರೆ ಭಾಳಷ್ಟು ನಂಗೆ ಖುಷಿ ಅದ. ಇವ್ರು ರೈತರ ಸಲಿನ ಪರವಾಗಿ ಏನಪ್ಪ ಅಂದ್ರೆ ಯಾರದೇ ಏನು ಮುಲಾಜೆ ಇಲ್ದೇನೆ ರೈತರ ಪರವಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ನನಗೊಂದು ಎಂಟು ದಿನದ ಹಿಂದೆ ಹೇಳಿರು ಒಂದು ಎಸ್ ಸಿ ಕ್ಯಾಟಗರಿ ಅವರಿಗೆ ಸಬ್ಸಿಡಿ ಅಂಥೇಳಿ. ಇವು ಒಳ್ಳೆ ಕ್ವಾಲಿಟಿ ಇದೆ. ಇದು ಏನದ ಅಂತಂದ್ರೆ ತಡ್ಕೊಲಿನ ಒಳ್ಳೆ ಕ್ವಾಲಿಟಿ. ನಮ್ಮ ರೈತ ಕೇಂದ್ರನಾಗೂ ಸಿಗಲ್ಲ ಇಷ್ಟು ಒಳ್ಳೆ ಕ್ವಾಲಿಟಿ. ಬಟ್ ಇದು ಒಂದು ಒಳ್ಳೆ ಕ್ವಾಲಿಟಿ ಇದೆ. ಅಶೋಕ್ ಸರ್ ಸಜ್ಜನ್ ಅವರಿಗೆ ನಂದು ಮತ್ತೊಮ್ಮೆ ಎಲ್ಲರ ವತಿಯಿಂದ ತುಂಬುರದ ಧನ್ಯವಾದ ಹೇಳ್ತೇನೆ. ನಾನು ಎಸ್ ಪಿ ತಾಲೂಕು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.